ಅವ್ರಿಗೆ ಒಂದು ಸೈಟ್ ಇಲ್ಲ ಕನಿಷ್ಠ 2ರಿಂದ 3 ಲಕ್ಷ ಸೇವ್ ಆಗುತ್ತೆ ಸರ್. ನೆಲಮಂಗಲ ಏರ್ಪೋರ್ಟ್ ಆಗ್ತಿರೋ ಪಕ್ಕದಲ್ಲೇ ನಂದು ಒಂದು ಸ್ವಂತ ಮನೆ ಇರಬೇಕಂತ ಕನಸು ಕಾಣ್ತಾ ಇದ್ದೀರಾ, ಆ ಕನಸು ನನ್ಸಾಯ್ತು ಅಂತ ತಿಳ್ಕೊಳ್ಳಿ. ಬನ್ನಿ, ನಮ್ಮ ಲೇಔಟ್ಗೆ ಒಂದು ಒಳ್ಳೆ ಸೈಟ್ ಕೊಡ್ತೀನಿ. ಯಾರು ಸರ್ ಹೇಳಿದ್ದು ಬಾಡಿಗೆ ಮನೇಲಿರೋ ಸೈಟ್ ತೊಗೊಳಕ್ಕಾಗಲ್ಲ ಅಂತಲ್ಲ, ಅಂಥವ್ರಿಗಂತಾನೆ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ. ಹೊಸ ವರ್ಷಕ್ಕೆ ಯಾರೆಲ್ಲ ಒಂದು ಸೈಟ್ ತಗೋತಾರೆ ನಮ್ಮ ಲೇಔಟಲ್ಲಿ, ರಿಜಿಸ್ಟ್ರೇಷನ್ ಫ್ರೀ ಇಲ್ವಾ ಹೋಂಡಾ ಆಕ್ಟಿವಾ ಬೈಕ್ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಕೆಲವೊಂದಷ್ಟು ಜನ ಸರ್ ನೆಲಮಂಗಲದಲ್ಲಿ ಏರ್ಪೋರ್ಟ್ ಬರ್ತಿಲ್ಲ ಕಮೆಂಟ್ ಹಾಕ್ತಿರ್ತಾರೆ, ಏರ್ಪೋರ್ಟ್ ಆಗಿಲ್ಲ ಎಲ್ಲ ಸುಳ್ಳು ಸುಳ್ಳು ಅಂತ. ಅದು ಪ್ರೂಫ್ ಸಮೇತ ಕೊಡ್ತೀನಿ ನೋಡಿ. ನಮ್ಮ ಲೇಔಟಿಂದ ಜಸ್ಟ್ 5 ಕಿಲೋಮೀಟರಲ್ಲಿ ನಿಮ್ಗೆ ಏರ್ಪೋರ್ಟ್ ಬರ್ತಿರೋದು. ನಮಸ್ಕಾರ ವೀಕ್ಷಕರೇ, ನಾನು MK ಡೆವಲಪರ್ಸಿಂದ ವಿಜಯ್ ಮಾತಾಡ್ತಿರೋದು. ಫೇಸ್ 1, ಫೇಸ್ 2 ಎರಡು ಹೊಸ ಲೇಔಟ್ ಮಾಡಿದ್ದು, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಎಲ್ಲ ಸೈಟ್ಗಳು ಕೂಡ ಸೋಲ್ಡ್ ಔಟ್ ಆಗಿದೆ, ಯಾವುದೋ ಒಂದು ಸೈಟ್ ಬಾಕಿ ಇಲ್ಲ. ಅದ್ರ ಪಕ್ಕದಲ್ಲೇ ಫೇಸ್ 3 ಅಂತ ಹೊಸ ಲೇಔಟ್ ಲಾಂಚ್ ಮಾಡಿದ್ದೀವಿ. ಟೋಟಲ್ ಇಲ್ಲಿ ನಿಮಗೆ ಒಂದಲ್ಲ ಎರಡಲ್ಲ, 50ಅಲ್ಲ 60ಅಲ್ಲ, ಟೋಟಲ್ 100 ಸೈಟ್ ಬರುತ್ತೆ. ಈ ಒಂದು ಲೇಔಟಲ್ಲಿ ನಿಮಗೆ ಏನೇನು ಡೆವಲಪ್ಮೆಂಟ್ ಬರುತ್ತೆ ಅಂತ ಫುಲ್ ವಿಡಿಯೋ ನೋಡಿ ತಿಳಿಸ್ಕೊಡ್ತೀನಿ. ಸರ್ ಕನೆಕ್ಟಿವಿಟಿ ನೋಡ್ತೀರಾ, ನಂಬರ್ 1 ಕನೆಕ್ಟಿವಿಟಿ ಬರುತ್ತೆ. ರೈಟ್ ಸೈಡ್ಗೆ ಹೋಗ್ತೀರಾ ಹಾಸನ ಹೈವೇ ಜಸ್ಟ್ 5 ಕಿಲೋಮೀಟ್ರು, ಲೆಫ್ಟ್ ಸೈಡ್ಗೆ ಹೋಗ್ತೀರಾ ಜಸ್ಟು 5 ಕಿಲೋಮೀಟ್ರ್ ತುಮಕೂರು ಹೈವೇ. ಮತ್ತು ನೀವು ಈ ಸೈಡ್ ಹೋಗ್ತೀರಾ ನೆಲಮಂಗಲ ಸಿಟಿ 7 ಕಿಲೋಮೀಟ್ರ್ ಬರುತ್ತೆ. ಈ ಸೈಡ್ ಹೋಗ್ತೀರಾ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಜಸ್ಟ್ 7 ಕಿಲೋಮೀಟ್ರು. ಇನ್ನೇನು ಸರ್ ಬೇಕು ಕನೆಕ್ಟಿವಿಟಿ? ನಂಬರ್ 1 ಕನೆಕ್ಟಿವಿಟಿ ಬರುತ್ತೆ ಲೇಔಟ್ಗೆ. ಸರ್ ನಮ್ಮ ಲೇಔಟ್ಗೆ ಮೇಜರ್ ಡೆವಲಪ್ಮೆಂಟ್ ಏನಂದರೆ ನೆಲಮಂಗಲ ಏರ್ಪೋರ್ಟ್ ಜಂಕ್ಷನ್ ಇರೋ ಜಾಗದಿಂದ ಜಸ್ಟ್ 5 ಕಿಲೋಮೀಟ್ರ್ ನಮ್ಮ ಲೇಔಟ್ ಮಾಡಿರೋದು. ಮೇಜರ್ ಡೆವಲಪ್ಮೆಂಟ್ ಬಂದರೆ ನಮ್ಗೆ ಏರ್ಪೋರ್ಟೇ ಬರೋದು. ಜಸ್ಟ್ ಇಲ್ಲಿಂದ ಹೋದರೆ ನಿಮ್ಗೆ 5 ಕಿಲೋಮೀಟ್ರ್ ಬರುತ್ತೆ. ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ 1 to triple returns 100% ಬಂದೇ ಬರ್ತದೆ. ಮನೆ ಕಟ್ತೀರಾ ಇಮಿಡಿಯೇಟ್ಲಿ ಮನೆ ಕಟ್ಕೊಂಡು ವಾಸ ಇರ್ಬೋದು, ಯಾಕಂದರೆ ಸುತ್ತಮುತ್ತ ಫುಲ್ ಮನೆಗಳಿದೆ. ಸರ್ ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ ನೋಡ್ತೀನಿ ನೆಲಮಂಗಲ ನಿಮ್ಗೆ ಗೊತ್ತೇ ಇದೆ, ಎಲ್ಲ ಥರನೂ ಡೆವಲಪ್ಮೆಂಟ್ಗಳಿದೆ. ಹರ್ಷ ಹಾಸ್ಪಿಟ್ಲ್ ಆಗಿರ್ಬೋದು, ಹರ್ಷ ಸ್ಕೂಲ್ ಆಗಿರ್ಬೋದು, ಡಿ ಮಾರ್ಟ್ ಆಗಿರ್ಬೋದು. ನೀವು ಅಲ್ಲಿಂದ ಬರ್ತೀನಿ ಪಿಕ್ಸಿ ಫ್ಯಾಕ್ಟ್ರಿ ಬರುತ್ತೆ, ಸಿದ್ಧಾರ್ಥ ಸ್ಕೂಲು ಕಾಲೇಜು, ಮತ್ತು ಡಾಕ್ಟರ್ ರಮಣವ್ರ ಹಾಸ್ಪಿಟ್ಲ್ ಬರುತ್ತೆ. ನೀವು ಆಮೇಲೆ ಗುಬ್ಬಿಗೂಡು ರೆಸಾರ್ಟ್ ಬರುತ್ತೆ. ನಮ್ಮ ಲೇಔಟಲ್ಲಿ ಜಸ್ಟ್ 2.5 ಕಿಲೋಮೀಟರ್ ಗುಬ್ಬಿಗೂಡು ರೆಸಾರ್ಟ್ ಇದೆ. ಸುತ್ತಮುತ್ತ ಕನೆಕ್ಟಿವಿಟಿ ತುಂಬ ಇದೆ ಸರ್. ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ಇಲ್ಲಿಂದ 6 ಇಂದ 7 ಕಿಲೋಮೀಟರ್ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಬರ್ತಿದೆ. ಬಟ್ ಆಮೇಲೆ ನಿಮ್ಗೆ ಎಲ್ಲ ಥರನೂ ಡೆವಲಪ್ಮೆಂಟ್ ಬೇಕು ಅಂದರೆ ಸರ್ ನೆಲಮಂಗಲ ಸಿಟಿ ಇಲ್ಲಿಂದ ಜಸ್ಟ್ 5 ಕಿಲೋಮೀಟರ್ ಅಷ್ಟೇ ಇರೋದು. ನಮ್ಮ ಹತ್ರನೇ ಏನಕ್ಕೆ ಬಂದು ಜನ ಪರ್ಚೇಸ್ ಮಾಡ್ಬೇಕಂದ್ರೆ ನಾವು ಡೈರೆಕ್ಟ್ ಓನರಿಂದ ಕೊಡ್ತಾ ಇರೋದು. ಯಾರೇ ಬ್ರೋಕರ್ ಇಲ್ಲ, ಮೀಡಿಯೇಟರ್ ಇಲ್ಲ, ಮಾರ್ಕೆಟಿಂಗ್ ಇಲ್ಲ, ಯಾರೂ ಇಲ್ಲ, ಡೈರೆಕ್ಟ್ ಓನರಿಂದ. ಅವ್ರಿಗೆ ಒಂದು ಸೈಟ್ ಇಲ್ಲ ಕನಿಷ್ಠ 2ರಿಂದ 3 ಲಕ್ಷ ಸೇವ್ ಆಗುತ್ತೆ ಸರ್. ಅದಕ್ಕೆ ನಮ್ಮ ಹತ್ರ ಬಂದು ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಕಮ್ಮಿ ಬಜೆಟಲ್ಲಿ ಸೈಟ್ ಸಿಗುತ್ತೆ. ಸರ್ ಲೇಔಟ್ ಅಮ್ಯುನಿಟೀಸಲ್ಲಿ ಪ್ರೀ ಲಾಂಚಿಂಗ್ ಬಿಡ್ತಾ ಇರೋದು. ಪ್ರೀ ಲಾಂಚಿಂಗ್ ಕೊಡ್ತಾ ಇರೋದ್ರಿಂದ ನಿಮಗೆ ಇವಾಗ ಜಸ್ಟ್ ಏನಿದೆ ವರ್ಕು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಜಸ್ಟ್ JCB ಎಲ್ಲ ಇದು ಮಾಡಿದೆ. ಇನ್ನು ಒಂದು 20 ಡೇಸ್ 30 ಡೇಸಲ್ಲಿ ನಿಮಗೆ ಲೇಔಟಲ್ಲಿ ಟಾರ್ ರೋಡು ಕೂಡ ಬರುತ್ತೆ, ಎಲೆಕ್ಟ್ರಿಕಲ್ ಪೋಲು ಕೂಡ ಬರುತ್ತೆ, ವಾಟರ್ ಕಲೆಕ್ಷನ್ ಬರುತ್ತೆ, ಡ್ರೈನೇಜ್ ಬರುತ್ತೆ. ಪ್ರತಿಯೊಂದು ಒಂದು ಮನೆ ಕಟ್ಟುಕೊಳ್ಳಿಕ್ಕೆ ಏನೇನು ಬೇಕು ಪ್ರತಿಯೊಂದು ಸರ್ ಇಂಡಿವಿಜುವಲ್ ಸೈಟ್ಗೆ 100% ಕೊಟ್ಟೇ ಕೊಡ್ತೀವಿ. ಸರ್ ಡೈಮೆನ್ಷನ್ ಹೋಗ್ತೀನಿ ನಿಮಗೆ 30-40 ಸಿಗುತ್ತೆ, 20-30 ಸಿಗುತ್ತೆ, 20-40 ಸಿಗುತ್ತೆ. ಯಾಕಂದರೆ ಪ್ರೀ ಲಾಂಚಿಂಗ್ ಬಿಡ್ತಾ ಇರೋದು, ಅದಕ್ಕೋಸ್ಕರ ಎಲ್ಲ ಥರ ಡೈಮೆನ್ಷನ್ ಸಿಗುತ್ತೆ. ಬಟ್ ಡೆವಲಪ್ಮೆಂಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ಬಂದು ಸೈಟ್ ತಗೋತೀನಿ ಅಂದರೆ ಡೈಮೆನ್ಷನ್ ಕೂಡ ನಿಮಗೆ ಸಿಗಲ್ಲ, ಫೇಸಿಂಗು ಕೂಡ ಸಿಗಲ್ಲ. ಇವಾಗ ಬಂದು ತಗೋತೀನಿ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಎಲ್ಲ ಥರ ಫೇಸಿಂಗು ಸಿಗುತ್ತೆ. ಸರ್ ಪ್ರೈಸ್ ಬಂದು ನಿಮಗೆ 30-40 ಬಂದು 14 ಲಕ್ಷ ಆಗುತ್ತೆ, 20-30 ಬಂದು 7 ಲಕ್ಷ ಆಗುತ್ತೆ. ಡಿಪೆಂಡ್ ಆನ್ ಪ್ರೊಫೈಲ್ ಏನಾದ್ರು ಕರೆಕ್ಟ್ ಆಗಿತ್ತು ಅಂದರೆ 80%ವರೆಗೂ ಲೋನ್ ಮಾಡಿಸ್ಕೊಡ್ತೀನಿ. ಒಂದು ವೇಳೆ ಲೋನ್ ಆಗಿಲ್ವಾ ನಮ್ಮ ಕಂಪ್ನಿ ಕಡೆಯಿಂದ ಟೈಮ್ ಕೊಟ್ಟು 100% ರಿಜಿಸ್ಟರ್ ಮಾಡಿಕೊಡ್ತೀನಿ. ಒಂದು ಸ್ವಲ್ಪ ಅಮೌಂಟ್ ಕೊಟ್ಟು ಅಗ್ರಿಮೆಂಟ್ ಹಾಕ್ಕೊಳ್ಳಿ, ಒಂದು 6 ಮಂತ್ ಟೈಮ್ ಕೊಡ್ತೀನಿ, ಆಮೇಲೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಸರ್ ಡಾಕ್ಯುಮೆಂಟ್ಸ್ ಹೋಗ್ತೀನಿ ಅಂದರೆ DC connection property ಬರುತ್ತೆ, ಈ ಖಾತಾ ಪ್ರಾಪರ್ಟಿ ಬರುತ್ತೆ. ನಾವು ಆಲ್ರೆಡಿ ನೀವು ನೋಡ್ತಿರ್ಬೋದು, ಫೇಸ್ 1, ಫೇಸ್ 2, ಫೇಸ್ 3 ಎಲ್ಲನೂ ಕೂಡ DC connection ಮಾಡಿ ಈ ಖಾತಾ ಮಾಡಿದ್ದೀವಿ. ಇದು ಕೂಡ ಈ DC connection ಈ ಖಾತಾ ಬರುತ್ತೆ. ಡಾಕ್ಯುಮೆಂಟ್ಸ್ ಹೋಗ್ತಾರೆ, ನಂಬರ್ 1 ಡಾಕ್ಯುಮೆಂಟ್ಸ್ ಬರುತ್ತೆ. ಯಾಕಂದರೆ ಸರ್, ನಾವು ಇಲ್ಲೀಗಲ್ ಮಾಡಲ್ಲ, ಲೀಗಲೇ ಮಾಡೋದು. ಯಾಕಂದರೆ MK Nandi Developers ಬಂದು ಸುಮಾರು ಜನಕ್ಕೆ ಸೈಟ್ ಕೊಟ್ಟಿದ್ದೀವಿ, ಎಲ್ಲ ಟ್ರಸ್ಟ್ ಕಸ್ಟಮರೇ ಇರೋದು. ಅದಕ್ಕೋಸ್ಕರನೇ ಒಂದು ಹೊಸ ಲೇಔಟ್ ಲಾಂಚ್ ಮಾಡಿದ್ದೀವಿ. ಇದು ನಂಬರ್ 1 ಕನೆಕ್ಟಿವಿಟಿ ಬರುತ್ತೆ, ನಂಬರ್ 1 ಡೆವಲಪ್ಮೆಂಟ್ ಬರುತ್ತೆ. ಕನೆಕ್ಟಿವಿಟಿಗೆ ಹೇಳ್ಬೇಕಂದ್ರೆ ನಂಬರ್ 1 ಡೆವಲಪ್ಮೆಂಟ್ ಬರುತ್ತೆ ಈ ಜಾಗದಲ್ಲಿ. ಸರ್, ಬುಕ್ಕಿಂಗ್ ಪ್ರೊಸೆಸರ್ ಬಂದು ಯಾರೆಲ್ಲ ಒಂದು ಸೈಟ್ ಬಂದು ನೋಡ್ಕೊಂಡು ಇಷ್ಟ ಆದರೆ ಬುಕ್ಕಿಂಗ್ ಮಾಡ್ಕೋತಾರೆ. 10,000 ಬುಕ್ಕಿಂಗ್ ಅಮೌಂಟ್ ಇರುತ್ತೆ. ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಲೀಗಲ್ ಎಲ್ಲರ ತೋರಿಸ್ಕೊಬಲ್ಲ, 100% ಲೀಗಲ್ ಬಂದೇ ಬರುತ್ತೆ. ಯಾಕಂದ್ರೆ ನಮ್ಮದು ಓನ್ ಲೇಔಟ್, ನಾವು ಓನ್ ಲೇಔಟೇ ಮಾಡೋದು, ಯಾವುದೂ ಮಾರ್ಕೆಟಿಂಗ್ ಮಾಡಲ್ಲ, ಯಾವುದೇ ಬ್ರೋಕರ್ ಇಲ್ಲ, ಮೀಡಿಯೇಟರ್ ಇಲ್ಲ, ಯಾವುದೇ ಥರ ನಿಮ್ಗೆ 11% ಇಲ್ಲ, ಡೈರೆಕ್ಟ್ ಓನರಿಂದ ಸಿಗ್ತಾ ಇರೋದು. ಡಾಕ್ಯುಮೆಂಟ್ಸು ಕೂಡ ಜೆನ್ಯೂನ್ ಇರುತ್ತೆ, ಎಲ್ಲರೂ ತೋರಿಸ್ಕೊಬಲ್ಲ, 100% ಲೀಗಲ್ ಬಂದೇ ಬರುತ್ತೆ. ಸರ್, ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರ್ ಕಾಲ್ ಮಾಡಿದ್ರೆ ನಮ್ಮ ಆಫೀಸ್ ಅಡ್ರೆಸ್ ಹೇಳ್ತಾರೆ, ಬರ್ಬೋದು. ಇಲ್ಲ ಡೈರೆಕ್ಟ್ ಲೇಔಟ್ಗೆ ಬರ್ತಾರೆ, ನಮ್ಮ ಎಕ್ಸಿಕ್ಯೂಟಿವ್ ಇರ್ತಾರೆ, ಇಲ್ಲೂ ಕೂಡ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಡ್ತಾರೆ. ಸರ್, ನಮ್ಮ ಆಫೀಸ್ ಬಂದು ವಿಜಯನಗರ MC layout BGS ground ಎದುರುಗಡೆ ಇರೋದು. ನಮ್ಮ ಆಫೀಸ್ ಹತ್ರ ಬಂದರೆ ನಾವೇ ಖುದ್ದಾಗಿ ಕರ್ಕೊಬಂದು ಲೇಔಟ್ ತೋರಿಸ್ತೀವಿ. ಯಾವುದೇ ಥರ ನಿಮಗೆ ಚಾರ್ಜಸ್ ಇರಲ್ಲ. ನಮ್ಮ ಕಂಪ್ನಿ ಕಡೆಯಿಂದ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ.